ಅದು ಕಳಿಸಿ, ಇದರಲ್ಲಿ ಆ್ಯಡ್ ಮಾಡ್ತೀನಿ. Hi guys, welcome back to Vani YouTube channel. ಇವತ್ತು ನಾವು ಕೊತ್ತ ಹಲಸಿನಕಾಯಿ ಸಾಂಬಾರ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಬನ್ನಿ ನೋಡೋಣ ಯಾವ ಥರ ಮಾಡೋದು ಅಂತ.
ಹಲಸಿನಕಾಯಿನ ನೀಟಾಗಿ ತೊಳ್ಕೊಂಡು ಮೇಲ್ಗಡೆ ಸಿಪ್ಪೆ ಇರೋದನ್ನೆಲ್ಲ ಎರ್ದು ಇಟ್ಕೋಬೇಕು. ಎರ್ದು ನೀಟಾಗಿ ಕಟ್ ಮಾಡ್ಕೋಬೇಕು. ಅದರ ಚಾಕು ಕಟ್ ಮಾಡೋಕ್ಕಿಂತ ಮುಂಚೆ ನೀವು ಚಾಕುಗೆ ಎಣ್ಣೆ, ಕೈಗೆ ಎಣ್ಣೆ ಹಚ್ಕೊಳೋದು ಮರಿಬೇಡಿ. ಹಚ್ಕೊಂಡು ಚೆನ್ನಾಗಿ ಕಟ್ ಮಾಡಿ ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ನೀವು ಕಟ್ ಮಾಡಿ ಎತ್ತಿಟ್ಕೊಳ್ಳಿ. ಅದನ್ನು ಒನ್ ಟೈಮ್ ವಾಶ್ ಮಾಡಿ ಎತ್ತಿಟ್ಕೊಳ್ಳಿ. ಅದ್ರ ಜೊತೆ ಕಾಳುಗಳು, ಬಟಾಣಿ ಮತ್ತು ಹೆಸ್ರು ಕಾಳು, ನಿಮ್ಗೆ ಯಾವ ಕಾಳು ಬೇಕೋ ಅದನ್ನ ನೆನಾಕಿ, ನಾವು ಬಿಫೋರ್ ನೆನಾಕಿಟ್ಟಿದ್ದೀವಿ. ಒಂದು ಜಾರ್ಗೆ ಟೊಮೊಟೊ ದೊಡ್ಡ ದೊಡ್ಡ ಸೈಜ್ಗೆ ನಾನು 6 ಟೊಮೊಟೊ ಹಾಕಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. 6 ಟೊಮೊಟೊ ಹಾಕಿದ್ದೀನಿ. ನೆಕ್ಸ್ಟು ಕಡಲೆಕಾಳು ಹಾಕಿದ್ದೀನಿ. ನೆಕ್ಸ್ಟು ಕಾಯಿ ತುರಿ ಹಾಕಬೇಕು. ಕಾಯಿ ತುರಿ ಹಾಕಿ ನಾನು ಸ್ವಲ್ಪ ಹುಣ್ಸೆಹಣ್ಣು ತೊಗೊಂಡಿದ್ದೀನಿ, ಸ್ವಲ್ಪನೇ ಹುಣ್ಸೆಹಣ್ಣು ಹಾಕ್ಕೋಬೇಕು. ಹುಣ್ಸೆಹಣ್ಣು ಹಾಕ್ಕೊಂಡು ನೆಕ್ಸ್ಟು ಸಾಂಬಾರು ಪೌಡ್ರ್ ಹಾಕ್ಕೋಬೇಕು. ನಿಮಗೆ ಎಷ್ಟು ಅಡ್ಜಸ್ಟ್ ಆಗುತ್ತೋ ಅಷ್ಟು ಹಾಕ್ಕೊಳ್ಳಿ. ನಾವು 1.5 ಸ್ಪೂನ್ನ ಹಾಕ್ಕೊಂಡಿದ್ದೀವಿ. ನೆಕ್ಸ್ಟು ಖಾರದ ಪುಡಿ, ಯಾಕಂದರೆ ಅದು ಖಾರ ಉಪ್ಪು ಏನೂ ಅಷ್ಟು ಆಲ್ಮೋಸ್ಟ್ ತಗೊಳಲ್ಲ, ಅದಕ್ಕೆ ನೀವೆಲ್ಲನೂ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ನಾನು 3 ಸ್ಪೂನ್ ಖಾರದ ಪೌಡ್ರ್ ಹಾಕಿದ್ದೀನಿ. ಮಿಕ್ಸಿಗೆ ಹಾಕ್ಕೋಬೇಕು. ನೋಡಿ, ಇಷ್ಟು ಮಿಕ್ಸ್ ಆಗಿದರೆ ಪರವಾಗಿಲ್ಲ, ಸಾಕು. ನೆಕ್ಸ್ಟು ಒಂದು ಕುಕ್ಕರ್ ತಗೊಳ್ಳಿ. ದೊಡ್ಡ ಕುಕ್ಕರ್ ಆದರೂ ಪರವಾಗಿಲ್ಲ, ಯಾಕಂದರೆ ನಾವು ಕಾಳು ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀವಲ್ವ. ಮತ್ತು 2 ಹಲಸಿನಕಾಯಿ ತೊಗೊಂಡು ಫಸ್ಟ್ ಸಾಸಿವೆ ಹಾಕ್ಕೊಳ್ಳಿ. ಎಣ್ಣೆ ಕಾಯ್ದಿರಬೇಕು. ಆಮೇಲೆ ಜೀರಿಗೆ ಸ್ವಲ್ಪ ಹಾಕ್ಕೊಳ್ಳಿ. ಆಮೇಲೆ ಪಲಾವ್ ಎಲೆ ಹಾಕ್ಕೋಬೇಕು. ಪಲಾವ್ ಎಲೆ ಯಾಕೆ ಅಂದರೆ ಟೇಸ್ಟ್ಗೋಸ್ಕರ ಪಲಾವ್ ಎಲೆ ಹಾಕ್ಕೋಬೇಕು. ನೆಕ್ಸ್ಟು ಒಂದು 2 ಕಾಳು 3 ಕಾಳು ಮೆಣಸು ಹಾಕ್ಕೊಳ್ಳಿ. ಮೆಣಸು ಪೌಡ್ರ್ ಇದ್ದರೆ ಪರವಾಗಿಲ್ಲ, ಪೌಡ್ರ್ ಇದ್ದರೆ ಓಕೆ, ಬಟ್ ಹಂಗೆ ಹಾಕ್ಬೇಡಿ. ಇವಾಗ ಸ್ವಲ್ಪ ಕಾಯ್ದಾದಮೇಲೆ ಈರುಳ್ಳಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಎಣ್ಣೆ ಜಾಸ್ತಿ ಯಾಕೆ ಹಾಕಬೇಕು ಅಂದರೆ, ಇವಾಗ ನಾವು ಕಾಳನ್ನ ಮತ್ತು ಹಲಸಿನಕಾಯಿನ ನಾವು ನೀರಾಕಿ ಬೇಯಿಸಬಾರ್ದು, ಹಂಗೆ ಎಣ್ಣೆಲೇ ಬೇಯಿಸಬೇಕು. ಇವಾಗ ಕಾಳನ್ನ ಫಸ್ಟೇ ನೆನೆಸಿ ಇಟ್ಟಿದ್ದೀವಿ ನೋಡಿ, ಮೊಳಕೆ ತರಿಸಿದ್ದೀವಿ. ಅಷ್ಟಿದ್ರೆ ಸಾಕು.
ನೆಕ್ಸ್ಟು ಫುಲ್ಲು ಅದು ಎಣ್ಣೆಲೇ ಅದು ಹಸಿ ವಾಸನೆ ಬಿಡಬೇಕು. ಆವಾಗ ನೆಕ್ಸ್ಟು ನಾವು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಹಳಸಿನಕಾಯಿನ ತೊಳೆದು ನಾನು ಫಸ್ಟೇ ಇಟ್ಟಿದ್ದೆ, ಅದನ್ನು ಹಾಕೋಬೇಕು. ಈಗ ಹಂಗೆ ಒಂದು ರೌಂಡ್ ಮಿಕ್ಸ್ ಮಾಡಿ ತಳ ಹತ್ತದಂಗೆ ಮಿಕ್ಸ್ ಮಾಡಿಬಿಟ್ಟು ಇವಾಗ ಕುಕ್ಕರ್ ಕ್ಲೋಸ್ ಮಾಡಬೇಕು. ನೀರೇನೂ ಹಾಕ್ಬಾರ್ದು. ಯಾಕೆ ಹಾಕ್ಬಾರ್ದು ಅಂದರೆ ಅದರಲ್ಲಿ ನೀರಿರುತ್ತೆ, ಅದಕ್ಕೋಸ್ಕರ ನಾವು ಎಣ್ಣೆ ಜಾಸ್ತಿ ಹಾಕಿದ್ವಿ. ಇವಾಗ ಕ್ಲೋಸ್ ಮಾಡಬೇಕು. ನೋಡಿ, ಇವಾಗ ಆಗಿದೆ, ಸ್ವಲ್ಪ ಹದವಾಗಿ ಬಂದಿದೆ.
5 minutes later.
ಇವಾಗ ಒಂದ್ಸತಿ ಅವಾಗವಾಗ ತೆಗೆದ್ಬಿಟ್ಟು ಮಿಕ್ಸ್ ಮಾಡಬೇಕು. ಯಾಕಂದರೆ ತಳ ಹತ್ತಬಾರ್ದು ಅಂತ. ಯಾಕಂದರೆ ನೀರು ಹಾಕಿರಲ್ಲ ಅಲ್ವಾ, ಎಣ್ಣೆಲಿ ಇರುತ್ತೆ ಅಂದ್ಬಿಟ್ಟು ನಾವು ಸ್ವಲ್ಪ ಮಿಕ್ಸ್ ಮಾಡಬೇಕು. ಇವಾಗ ನಾವು ಮಿಕ್ಸಿಗೆ ಹಾಕ್ಕೊಂಡಿದ್ವಿ ಅಲ್ವಾ ಮಸಾಲೆನ ಹಾಕಬೇಕು. ಅದನ್ನು ನೀರು ಹಾಕಬಾರ್ದು. ಫಸ್ಟು ಮಸಾಲೆನ ಫಸ್ಟ್ ಹಾಕ್ಕೊಂಡು ತಿರುಗಿಸ್ಬೇಕು, ಚೆನ್ನಾಗಿ ತಿರುಗಿಸ್ಬೇಕು. ಯಾಕಂದರೆ ಮಸಾಲೆ ಅದಕ್ಕೆಲ್ಲ ಅಂಟಬೇಕಲ್ಲ, ಅದಕ್ಕೆ ಫಸ್ಟು ಬಿಸಿ ಉರಿಲಿ, ಸಣ್ಣ ಉರಿಲಿ ಅದನ್ನೆಲ್ಲ ತಿರುಗಿಸ್ಕೋಬೇಕು. ನೀರು ಹಾಕ್ದಲೇ ಮುಚ್ಚಿದ್ರೆ ಏನು ಬೆನಿಫಿಟ್ಸ್ ಅಂತ ಅಂದರೆ ಮಸಾಲೆ ಎಲ್ಲ ಕಾಳಿಗೆ ತಗೊಳುತ್ತೆ. ಅದಕ್ಕೆ ನಾವು ವಿತೌಟ್ ವಾಟರ್ ಹಾಕಿ
A few moments later.
ತಳ ಹತ್ತಕ್ಕೆ ಬಿಡಬಾರ್ದು, ಆವಾಗವಾಗ ತಿರುಗಿಸ್ತಾ ಇರಬೇಕು. ಇವಾಗ ನಿಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೋಬೇಕು. ನಿಮಗೆ ಕ್ವಾಂಟಿಟಿ ಎಷ್ಟು ನೀರು ಬೇಕೋ ಅಷ್ಟು ಹಾಕೋಬೇಕು. ನಮಗೆ ಎಷ್ಟು ಆಗುತ್ತೋ, ಅಂದರೆ ನಿಮ್ಮ ಮನೇಲಿ ಜನ ಎಷ್ಟಿದ್ದಾರೆ ಅಂತ ನೋಡಿಕೊಂಡು ನೀವು ಹಾಕ್ಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮತ್ತು ಕ್ಲೋಸ್ ಮಾಡಬೇಕಲ್ಲ, ಮಿನಿಮಮ್ ಅಂದರೂ 2 ವಿಸಿಲ್ ಕೂಗಿಸಿ. ನಮ್ಮನೇಲಿ 2 ವಿಸಿಲ್ ಕೂಗಿಸಿದ್ವಿ ನಾವು, ಚೆನ್ನಾಗಿ ಬಂದಿತ್ತು. ಸೊ 2 ವಿಸಿಲ್ ಕೂಗಿಸ್ಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಉಪ್ಪು ಹಾಕಿದ್ಮೇಲೆ ನೋಡಿ 2 ವಿಸಿಲ್ ಕೂಗ್ಸಿದ್ದೀವಿ. ಇವಾಗ ನೋಡಿ ಸಾಂಬಾರು ಎಷ್ಟು ಚೆನ್ನಾಗಿ ಬಂದಿದೆ. ಅದರ ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಉದುರಿಸಿ ನೋಡಿ ಸಾಂಬಾರು ರೆಡಿ. ಬನ್ನಿ ಟೇಸ್ಟ್ ಹೇಗಿದೆ ಅಂತ ತೋರಿಸಿ ಹೇಳ್ತೀನಿ.
ನೋಡಿ ಗೈಸ್, ಇವಾಗ ಆಗಿದೆ. ತಿನ್ಬಿಟ್ಟು ಹೇಳ್ತೀನಿ ಯಾವ ತರ ಇದೆ ಅಂತ. ತುಂಬಾ ಚೆನ್ನಾಗಿದೆ. ಇದು ಗೊತ್ತೇ ಆಗ್ತಾ ಇಲ್ಲ, ಇದು ಹಲಸಿನಕಾಯಿಂದ ಮಾಡಿರೋದು ಅಂತ ಗೊತ್ತೇ ಆಗ್ತಾ ಇಲ್ಲ ಸಾಂಬಾರಲ್ಲಿ. ಇದು ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂದ್ರೆ ಬೇಕಾದ್ರೆ ನೀವು ನೋಡ್ಬೋದು. ನೋಡಿ ತುಂಬಾ ಚೆನ್ನಾಗಿ ಬೆಂದಿದೆ ನೋಡಿ, ಎಲ್ಲಾನು ಬೆಂದಿದೆ ನೋಡಿ. ಜಸ್ಟ್ ಹಿಂಗ್ ಟಚ್ ಮಾಡ್ರೆ ಸಾಕು, ಬೆಂದಿದೆ ನೋಡಿ. Thank you for watching guys. Please do subscribe, comment ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಾಗಿ ಕಮೆಂಟ್ ಮಾಡಿ. ನೀವು ನೆಕ್ಸ್ಟ್ ಯಾವ ಫುಡ್ ಬ್ಲಾಗ್ ಬೇಕಾ, ಏನ್ ಬ್ಲಾಗ್ ಬೇಕಿದ್ರು ನೀವು ಕಮೆಂಟ್ ಮಾಡಿ ತಿಳಿಸ್ಕೊಟ್ರೆ ನಾನು ನಿಮ್ಗೆ ಅದನ್ನ ತಿಳಿಸ್ಕೊಡ್ತೀನಿ. Okay friends, love you all, bye.